ನಿನ್ನೆ ಏನು ಹೈಕೋರ್ಟ್ ತೀರ್ಪನ್ನು ಕೊಡ್ತು, ಆ ತೀರ್ಪಿನ ಆಧಾರದ ಮೇಲೆ 17A ಕೆಳಗಡೆ ಡೈರೆಕ್ಟ್ ಇನ್ವೆಸ್ಟಿಗೇಷನ್ ಮಾಡಿ FIR ಹಾಕ್ಲಿಕ್ಕೆ ಅವಕಾಶ ಇದೆ ಜಡ್ಜ್ಮೆಂಟ್ ಪ್ರಕಾರ. ಆ ಜಡ್ಜ್ಮೆಂಟ್ ಪ್ರಕಾರ ಈಗ ಆಲ್ರೆಡಿ ನಾನು ಈ ಹಿಂದೆ 31 ಜುಲೈ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ, ಅದಾದಮೇಲೆ ಇನ್ನೊಂದು ಕಂಪ್ಲೇಂಟು, ಎರಡು ಕಂಪ್ಲೇಂಟ್ ಈಗ ಆಲ್ರೆಡಿ ನಾನು ಲೋಕಾಯುಕ್ತ SP office Mysuru ಇಲ್ಲಿ ಕೊಟ್ಟಿದ್ದೆ. ಈಗ ಜಡ್ಜ್ಮೆಂಟ್ ಬಂದ ಮೇಲೆ ಜಡ್ಜ್ಮೆಂಟ್ ಕಾಪಿನಲ್ಲಿ ಏನು ಅಬ್ಸರ್ವೇಷನ್ ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಹೇಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಡೈರೆಕ್ಟು ಯಾವುದೇ ಪ್ರಿಯರ್ ಪರ್ಮಿಷನ್ ಬೇಕಾಗಿಲ್ಲ, ಇನ್ವೆಸ್ಟಿಗೇಷನ್ ಮಾಡ್ಬೋದು ಅಂತ ಜಡ್ಜ್ಮೆಂಟಲ್ಲಿ ಮೆನ್ಷನ್ ಆಗಿದೆ. ಅದರ ಆಧಾರದ ಮೇಲೆ ಜಡ್ಜ್ಮೆಂಟ್ ಕಾಪಿ ಮತ್ತು ಒಂದು ಕವರಿಂಗ್ ಲೆಟ್ರು ಮಾಡಿ ಇವತ್ತು SP ಅವರಿಗೆ ನಾನು ಕೊಟ್ಟೆ. ಈಗ ಅವರೇನು ಹೇಳ್ತಾರೆ, ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ನೀವು ಈಗಲೇ FIRನ ರಿಜಿಸ್ಟರ್ ಮಾಡ್ಬೋದು, ಇದರಲ್ಲಿ ಇದೆ ಅಂತೇಳಿ ನಾನು 196 ಪೇಜ್ ನಂಬರಲ್ಲಿ ಏನು ಸಾಹೇಬರು ಮೆನ್ಷನ್ ಮಾಡಿದ್ದಾರೆ ಜಡ್ಜ್ಮೆಂಟಲ್ಲಿ ಇದೆ ಕಾಪಿನಲ್ಲಿ, ಅದನ್ನೆಲ್ಲ ಓದಿ ಅವ್ರಿಗೆ ಹೇಳಿದೆ. ಈಗ ಅವರೇನು ಹೇಳ್ತಿದ್ದಾರೆ, ಇಲ್ಲ ನಾವು ಕಾಪಿ ಕೊಡ್ತೀವಿ, ಎಂಡಾರ್ಸ್ಮೆಂಟ್ ಕೊಡ್ತೀವಿ, ನಾವು ನಮ್ಗೆ ಟೈಮ್ ಬೇಕು ಓದೋಕ್ಕೆ ಅಂದರು. ನೋ ನೋ ಸರ್, ನಾನೇ ಓದಿ ಹೇಳ್ತೀನಿ ಅಂತೇಳಿ ಓದಿ ಹೇಳಿದ್ವಿ. ಅದಾದರೂ ಸಹಿತ ಅವರು ರೆಡಿ ಇಲ್ಲ. ಈ ಹಿಂದೆ ನಾವು ಕೊಟ್ಟಿರ್ತಕ್ಕಂಥ ದೂರಿನ ಮೇಲೆ ಕ್ರಮ ಕೈಗೊಳ್ಳೋಕ್ಕೂ ರೆಡಿ ಇಲ್ಲ. ಅದನ್ನು ಬೆಂಗಳೂರು ಆಫೀಸಿಗೆ ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಇವಾಗ ಏನು ಈ ದೂರನ್ನು ಕೊಟ್ಟಿದ್ದೀವಿ, ಇದ್ರ ಮೇಲೂ ಕೂಡ ಅವರು ಏನು ಆಕ್ಷನ್ ಮಾಡೋಕ್ಕೆ ರೆಡಿ ಇಲ್ಲ. ನಾವು ಹೇಳ್ತಾ ಇದ್ದೀವಿ ಹೈಕೋರ್ಟ್ ಜಡ್ಜ್ಮೆಂಟ್ SOP ಇದೆ ಅಂದರು. SOP ನಿನ್ನೆ ಹೈಕೋರ್ಟ್ ಆದೇಶ ಆದಮೇಲೆ SOP ಎಲ್ಲ ಕ್ಲಿಯರ್ ಆಗಿದೆ. ಅವ್ರಿಗೆ ಯಾವುದೇ ಸ್ಟೇ ಕೂಡ ಇಲ್ಲ, ಸ್ಟೇನು ಕೂಡ ವೆಕೆಟ್ ಆಗಿದೆ. As per the high court order ಪ್ರಕಾರ ಸ್ಟೇನೂ ಇಲ್ಲ. ಸೊ ಹಾಗಾಗಿ ಈ ದೂರಿನ ಮೇಲೆ ಈಗ ನಾನು ಕೊಟ್ಟಿರ್ತಕ್ಕಂಥ ದೂರು ಮತ್ತು ಜಡ್ಜ್ಮೆಂಟ್ ಆಧಾರದ ಮೇಲೆ ಈ ಕ್ಷಣವೇ FIR ಮಾಡಿ ಈ ಕನ್ಸರ್ನ್ ಯಾರ್ಯಾರ ಮೇಲೆ ಅಕ್ಯೂಸ್ಡ್ ಅಂತ ನಾವು ಹೇಳಿದ್ದೀವಿ ಅವ್ರನ್ನ ಬಂಧಿಸಲಿಕ್ಕೆ ಅವಕಾಶ ಇದೆ. ಇದೆಲ್ಲ ನಾನ್ ಬೇಲೇಬಲ್ ಅಫೆನ್ಸು, ಎಲ್ಲರನ್ನೂ ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಬೇಕಾದದ್ದು it is the duty of the investigation officer. ಆದರೆ ಅದನ್ನು ಮಾಡ್ದೇ ಲೋಕಾಯುಕ್ತ ಪೊಲೀಸ್ನವರು ದುರ್ವರ್ತನೆ ತೋರಿಸ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಆಕ್ಷನ್ ತೆಗೆದುಕೊಳ್ಳದೇ ಪೇಪರ್ನ ಸುಮ್ಮನೆ ಆಫೀಸಲ್ಲಿ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಇದು ಮುಖ್ಯಮಂತ್ರಿಗಳ ಕೈ ಕೆಳಗೆ ಇವರು ಕೆಲಸ ಮಾಡ್ತಾ ಇದ್ದಾರೋ ಅಂತ ನಮಗೆ ಡೌಟ್ ಬರ್ತಾ ಇದೆ. ಅವರ ಆದೇಶದಂತೆ ಕೆಲಸ ಮಾಡ್ತಾ ಇರ್ಬೋದು ಅಂತ ಅನಿಸ್ತಾ ಇದೆ. ಸಂಬಂಧ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಯಾಕೆ ಸಂಬಂಧ ಇಲ್ಲ ಅಂತಂದರೆ ಈ ಜಡ್ಜ್ಮೆಂಟಲ್ಲಿ 17A ಕೆಳಗಡೆ ಡೈರೆಕ್ಟ್ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಅವಕಾಶ ಇದೆ ಅಂತೇಳಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಇದು ಯಾವುದೇ ಕೋರ್ಟ್ನ ಪ್ರಿಯರ್ ಪರ್ಮಿಷನ್ ಅವಶ್ಯಕತೆ ಇಲ್ಲ ಅಂತಲೂ ಕೂಡ ಅದ್ರಲ್ಲಿ ಬರೆದಿದೆ ಜಡ್ಜ್ಮೆಂಟಲ್ಲಿ. ಹಂಗಾಗಿ ಯಾವುದೇ ಕೋರ್ಟ್ನ ಪ್ರಿಯರ್ ಪರ್ಮಿಷನ್ ಅವಶ್ಯಕತೆ ಇಲ್ಲ, PCRನ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಇವರೇ ಇನ್ವೆಸ್ಟಿಗೇಷನ್ ಮಾಡ್ಬೋದು ಆ್ಯಸ್ ಪರ್ ಜಡ್ಜ್ಮೆಂಟ್ ಪ್ರಕಾರ. ಹಾಗಾಗಿ ಅವ್ರಿಗೆ ಇದ್ದಂಥ SOPಲಿ ಇದ್ದಂತಹ ಮತ್ತು ಸ್ಟೇ ಇದ್ದಂಥ ಕಾರಣದಿಂದ ತಡೆಯಾಗಿತ್ತು. ಈಗ ಎಲ್ಲ ಅಡೆತಡೆಗಳು ನಿವಾರಣೆ, ಗೊಂದಲ ನಿವಾರಣೆ ಆಗಿದೆ. ಇವರು ಈಗ ಇಮ್ಮಿಡಿಯೇಟಾಗಿ ನಾವು ಕೊಟ್ಟಿರ್ತಕ್ಕಂಥ ಹಳೆ ದೂರು ಮತ್ತು ಇವತ್ತು ಕೊಡ್ತಾ ಇರ್ತಕ್ಕಂಥ ಪ್ರೆಸ್ ದೂರಿನ ಆಧಾರದ ಮೇಲೆ ಮತ್ತು ಜಡ್ಜ್ಮೆಂಟ್ನ ಆಧಾರದ ಮೇಲೆ FIRನ ಮಾಡಿ ಇನ್ವೆಸ್ಟಿಗೇಷನ್ನ ಮಾಡಬೇಕು.
ಈ ಪ್ರಕರಣದಲ್ಲಿ ನಾವು ಆರೋಪಿತರು ಅಂತ ಮೆನ್ಷನ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯನವರು, ಪಾರ್ವತಮ್ಮ ಸಿದ್ದರಾಮಯ್ಯನವರು ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯವರು ಮತ್ತು ಇತರರು ಅಂತ ಸೇರಿಸಿದ್ವಿ. ಮತ್ತು ಇದ್ರ ಯಾರು ಇನ್ವಾಲ್ವ್ ಆಗಿದ್ದಾರೆ ಆಫೀಸರ್ಸು ಅವರನ್ನೂ ಒಳಗೊಂಡಂತೆ ಈ 5 ಜನಗಳ ಮೇಲೆ ಈ ಕ್ಷಣವೇ ತತ್ಕ್ಷಣವೇ ಪ್ರೈಮಾಪೆಸಿ ಏನು ನಾವೇನು ಕಂಪ್ಲೇಂಟಲ್ಲಿ ಮೆನ್ಷನ್ ಮಾಡಿದ್ವಿ, ಇವರು 5 ಜನ ಮೇಲೆ ತತ್ಕ್ಷಣದಲ್ಲೇ FIR register ಆಗಬೇಕು. ಈ ಕ್ಷಣದಲ್ಲೇ ರಿಜಿಸ್ಟರ್ ಮಾಡಿ ಇವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಬೇಕು. ಯಾವುದೇ ದೂರನ್ನು ಕೊಟ್ಟಾಗ ನಾನು ಓದ್ತೀನಿ ನೋಡ್ತೀನಿ ಅಂತ ಹೇಳ್ತಕ್ಕ ಆರಿಕೆ ಉತ್ತರ ಕೊಡ್ತಕ್ಕಂಥದ್ದು ಸಮಂಜಸವಾದದ್ದಲ್ಲ. ಯಾವುದೇ ಸ್ಟೇಷನ್ ಇರ್ಬೋದು, ನಾವು ಒಂದು ದೂರನ್ನು ಕೊಟ್ಟರೆ ಆ ದೂರಿನ ಮೇಲೆ ಇಮಿಡಿಯೇಟಾಗಿ ಕ್ರಮ ಕೈಗೊಳ್ಳಬೇಕಾದದ್ದು ಸ್ಟೇಷನ್ ಆಫೀಸರ್ನ ಕೆಲಸ. ಆ ಕೆಲಸವನ್ನು ಮಾಡದೆ ರಾಜಕೀಯ ಒತ್ತಡಕ್ಕೆ ಒಳಗಾಗಿದ್ದಾರೆ.